ಆತ್ಮೀಯರೇ, ನಮಸ್ಕಾರ. ಇವತ್ತು ನಾವು ಬೆಳಗಾವಿ ಜಿಲ್ಲೆಯ ನಿಪ್ಪಾಣಿ ಮತಕ್ಷೇತ್ರದಲ್ಲಿ ಬರುವ ನಿಪ್ಪಾಣಿ ನಗರ ಪ್ರದೇಶದಲ್ಲಿ ರಾಷ್ಟ್ರೀಯ ಹೆದ್ದಾರಿ ಪಕ್ಕದಲ್ಲಿ ಭಾರತೀಯ ವಾಯುಸೇನೆಯ ವಿಮಾನವನ್ನು ತರಲಾಗಿದೆ. ಇದನ್ನು ನಾವು ನೋಡಲಿಕ್ಕೆ ಹೋದಾಗ ಅತಿ ಅದ್ಭುತವಾಗಿ ನಮಗೆ ಕಣ್ಣಿಗೆ ಕಂಡಿತು. ನಾವು ಯುದ್ಧ ಭೂಮಿಯಲ್ಲಿ ನೋಡ್ತಕ್ಕಂಥ ವಿಮಾನವನ್ನು ನಮ್ಮ ನಗರದಲ್ಲಿಯೇ ಇವತ್ತು ನೋಡಲಿಕ್ಕೆ ಕಾರಣೀಕರ್ತರಾದಂಥ ಅವರಿಗೆ ಧನ್ಯವಾದಗಳು. ನೀವು ಯಾವಾಗಾದರೂ ಈ ನಗರಕ್ಕೆ ಬಂದಾಗ ರಾಷ್ಟ್ರೀಯ ಹೆದ್ದಾರಿಯ ಪಕ್ಕದಲ್ಲಿ ಬೆಳಗಾವಿ ಹೋಗುವ ರಸ್ತೆಯಲ್ಲಿ ಪಕ್ಕದಲ್ಲಿ ಒಂದು ಉದ್ಯಾನವನದಲ್ಲಿ ನಿರ್ಮಾಣ ಇದನ್ನು ಮಾಡಲಾಗ್ತದೆ. ದಯವಿಟ್ಟು ಅದನ್ನು ವೀಕ್ಷಣೆ ಮಾಡಿ.